ಬೋರ್ಡ್ ಎಕ್ಸಾಮ್ ಫಲಿತಾಂಶಕ್ಕೆ ಸುಪ್ರೀಂ ಕೋರ್ಟ್ ಈಗ ತಡೆ ನೀಡಿದೆ. ಈಗಷ್ಟೇ ಬಂದಂತಹ ಆದೇಶ ಇದು. ಐದು, ಎಂಟು, ಒಂಬತ್ತನೆಯ ಕ್ಲಾಸ್ ಬೋರ್ಡ್ ಪರೀಕ್ಷೆ ಆಗಿದೆ, ಅದರ ರಿಸಲ್ಟ್ ಬರೋದು ಬಾಕಿ ಇದೆ. ಆದ್ರೆ ಈಗ ರಿಸಲ್ಟ್ ಪ್ರಕಟ ಮಾಡಬಾರ್ದು ಅಂತ ಸುಪ್ರೀಂ ಕೋರ್ಟ್ ತಡೆ ನೀಡಿದೆ. ಬೋರ್ಡ್ ಎಕ್ಸಾಮ್ ಮೌಲ್ಯಮಾಪನ ಪ್ರಶ್ನಿಸಿದ ಖಾಸಗಿ ಶಾಲಾ ಒಕ್ಕೂಟ ಬೇಕಾಬಿಟ್ಟಿಯಾಗಿ ಮೌಲ್ಯಮಾಪನವನ್ನ ಆರೋ ಮಾಡಲಾಗಿದೆ ಅನ್ನುವಂತಹ ಆರೋಪ ರುಪ್ಸಾ ಕಡೆಯಿಂದ ಇತ್ತು. ಮೌಲ್ಯಮಾಪನವನ್ನ ಪ್ರಶ್ನಿಸಿ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿತ್ತು. ಈಗ ಸುಪ್ರೀಂ ಕೋರ್ಟ್ನಿಂದ ಆದೇಶ ಬಂದಿದೆ. ಮೌಲ್ಯಮಾಪನ ದೋಷದ ಬಗ್ಗೆ ವಿವಿಧ ಶಾಲಾ ಆಡಳಿತ ಮಂಡಳಿಗಳ ಮಾಹಿತಿಯನ್ನು ಕೂಡ ಪಡೆಯಲಾಗಿದೆ. ವಿದ್ಯಾರ್ಥಿಗಳು ಸರಿಯಾದ ಉತ್ತರ ಬರೆದಿದ್ದರೂ ಕೂಡ ಅಂಕವನ್ನ ಕೊಟ್ಟಿಲ್ವಂತೆ. ಉತ್ತಮವಾಗಿ ಓದುವ ಮಕ್ಕಳಿಗೆ ಕಡಿಮೆ ಅಂಕ ನೀಡಲಾಗಿದೆ ಅನ್ನೋ ಆರೋಪ ರುಪ್ಸಾ ಕಡೆಯಿಂದ ಆಗ್ತಾ ಇದೆ. ಹಾಗಾಗಿನೇ ಕೋರ್ಟ್ ಮೆಟ್ಟಿಲೇರಿತ್ತು ರುಪ್ಸಾ. ಈಗ ಸುಪ್ರೀಂ ಕೋರ್ಟ್ ಫಲಿತಾಂಶ ಪ್ರಕಟ ಮಾಡಬಾರದು ಅಂತ ಆದೇಶ ಕೊಟ್ಟಿದೆ. ಈ ಆದೇಶವನ್ನ ಸ್ವಾಗತ ಮಾಡಿದ್ದಾರೆ.
ಐದು, ಎಂಟು ಮತ್ತೆ ಒಂಬತ್ತನೇ ತರಗತಿಯ ಪರೀಕ್ಷೆಯನ್ನ ಸರ್ಕಾರ ಬಹಳ ಚಾಲೆಂಜ್ ಆಗಿ ತಗೊಂಡು ಏನು ಪರೀಕ್ಷೆಯನ್ನು ನಡೆಸಿತ್ತು, ಅದು ಅಸಿಂಧು. ಸೊ ಅದರ ಫಲಿತಾಂಶವನ್ನು ಪ್ರಕಟಿಸಬಾರದು ಅಂತೇಳಿ ಇವತ್ತು ಸುಪ್ರೀಂ ಕೋರ್ಟಿನ ಮಧ್ಯಂತರ ತೀರ್ಪನ್ನು ನೀಡಿದೆ. ಸೊ ನಾನು ಇಲಾಖೆಗೆ ತಿಳಿಸೋದಕ್ಕೆ ಬಯಸ್ತೀನಿ ಏನಂತಂದ್ರೆ, ಕಳೆದ ಆರು ತಿಂಗಳಿಂದ ನಾವು ಇಲಾಖೆಯಲ್ಲಿ ರಿಕ್ವೆಸ್ಟ್ ಮಾಡ್ತಾ ಇದ್ವಿ, ದಯಮಾಡಿ ಶಿಕ್ಷಣ ನೀತಿ ಮತ್ತೆ ಶಿಕ್ಷಣ ಹಕ್ಕು ಕಾಯ್ದೆಯನ್ನು ರೂಪಿಸಿದ್ದು ಈ ಹಿಂದಿನ ಯು ಪಿ ಎ ಸರ್ಕಾರ. ಸೊ ನಿಮ್ಮದೇ ಸರ್ಕಾರ ಆರ್ ಟಿ ಎ ಕಾಯ್ದೆಯನ್ನು ಜಾರಿಗೊಳಿಸಿದಂಥದ್ದು. ಆರ್ ಟಿ ಎ ಕಾಯ್ದೆಯನ್ನು ಉಲ್ಲಂಘಿಸಿ ಈ ಪರೀಕ್ಷೆಯನ್ನು ನೀವು ಮಾಡ್ತಾ ಇದ್ದೀರಾ. ಆಮೇಲೆ ಆ ಚಿಕ್ಕ ಮಕ್ಕಳುಗಳಿಗೆ ನೀವು ಪರೀಕ್ಷೆಯನ್ನು ಮಾಡಿ ಸಾಧಿಸೋದಾದ್ರೆ ಏನು ಅನ್ನೋದನ್ನ ರುಪ್ಸಾ karnataka ಬಹಳ ಸರಿ ಅದನ್ನ ಪ್ರಶ್ನೆಯನ್ನ ಮಾಡಿತ್ತು. ಸೊ ಅದನ್ನ ಹೈಕೋರ್ಟ್ ಅಲ್ಲಿ ಇವರ ಏನು ಆ ನಿರ್ಧಾರ ಇತ್ತ ಪರೀಕ್ಷೆ ಮಾಡಬೇಕು ಅನ್ನೋ ನಿರ್ಧಾರದ ವಿರುದ್ಧವಾದ ತೀರ್ಪು ಬಂದಿತ್ತು. ಅದನ್ನ ಮತ್ತೆ ಮೇಲ್ಮನವಿ ಸಲ್ಲಿಸ್ಬಿಟ್ಟು ಅವರ ಪರವಾದ ತೀರ್ಪನ್ನ ಬರೋ ಹಾಗಾಗಿತ್ತು. ಅದರ ವಿರುದ್ಧ ನಾವು ಸುಪ್ರೀಂ ಕೋರ್ಟ್ಗೆ ಹೋಗಿದ್ವಿ. ಸುಪ್ರೀಂ ಕೋರ್ಟ್ ಇದನ್ನ ಎಕ್ಸಾಮು ಅಸಿಂಧು ಎಕ್ಸಾಮ್ ಅನ್ನು ಮಾಡಬಾರ್ದು ನೀವು ಅಂತ ಅನ್ನೋದನ್ನು ಕೂಡ ಸುಪ್ರೀಂ ಕೋರ್ಟ್ ಹೇಳಿತ್ತು. ಸೊ ಮತ್ತೆ ಅಗೈನ್ ಹೈಕೋರ್ಟ್ ಅಲ್ಲಿ ದ್ವಿಸದಸ್ಯ ಪೀಠದಲ್ಲಿ ಎಕ್ಸಾಮ್ ಅನ್ನು ನಡೆಸುವಂತಹ ಪರ್ಮಿಷನ್ ಅನ್ನು ತಗೊಂಡು.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.